ಎಫ್ರಾಯಿಂ ಬೆಟ್ಟದ ಸೀಮೆಯಲ್ಲಿರುವ ಸುಂದರವಾದ ಗ್ರಾಮ ರಾಮಾತಯಿಂ ಚೋಫೀಮ್. ನೈಸರ್ಗಿಕ ಸೌಂದರ್ಯದಿಂದ ಕೂಡಿದ ಈ ಊರಿನಲ್ಲಿ ದೇವಭಕ್ತ ಎಲ್ಕಾನ ಎಂಬ ಒಬ್ಬ ಸಜ್ಜನನು ಬದುಕುತ್ತಿದ್ದ. ಅವನು ತನ್ನ ಕುಟುಂಬ ವರ್ಗದಲ್ಲಿ ಗೌರವನೀಯ ವ್ಯಕ್ತಿಯಾಗಿದ್ದನು. ಯೆರೋಹಾಮನ ಮಗ, ಎಲಿಹುವಿನ ಮೊಮ್ಮಗ, ತೋಹುವಿನ ಮರಿಮಗ ಹಾಗೂ ಎಫ್ರಾಯಿಮ್ಯನಾದ ಚೂಫನ ವಂಶಸ್ಥ ಎಲ್ಕಾನನು ದೇವರನ್ನು ಪ್ರೀತಿಸುವವನು. ಪ್ರತಿ ವರ್ಷ ಶೀಲೋ ಎಂಬ ಪವಿತ್ರ ಸ್ಥಳಕ್ಕೆ ತೆರಳಿ ಯೆಹೋವನಿಗೆ ಬಲಿ ಕೊಡುವವನಾಗಿದ್ದ. ಅವನು ತನ್ನ ಜೀವನದಲ್ಲಿ ದೇವರ ದರ್ಶನವನ್ನು ಮೊದಲ ಸ್ಥಾನದಲ್ಲಿ ಇಟ್ಟಿದ್ದ. ಆದರೆ ಅವನ ಮನೆಯಲ್ಲಿ ಎರಡು ವಿಭಿನ್ನ ಹೃದಯಗಳ ನಡುವಿನ ವಿರೋಧದ ಕ್ಷಣಗಳು ಹರಿದಾಡುತ್ತಿದ್ದವು. ಎಲ್ಕಾನನಿಗೆ ಎರಡು ಹೆಂಡತಿಯರು, ಹನ್ನಳು ಮತ್ತು ಪೆನಿನ್ನಳು. ಹನ್ನಳು ಸದಾ ಮೃದು, ಶಾಂತ ಸ್ವಭಾವದವಳಾಗಿದ್ದಳು. ಅವಳ ಕಣ್ಣುಗಳಲ್ಲಿ ಸದಾ ಒಂದು ನಿರಂತರ ವ್ಯಥೆ ಅಡಗಿಕೊಂಡಿರುತ್ತಿತ್ತು. ಏಕೆಂದರೆ ಅವಳಿಗೆ ಮಕ್ಕಳಿರಲಿಲ್ಲ. ಅವಳು ದಿನಂಪ್ರತಿ ದೇವರನ್ನು ಪ್ರಾರ್ಥಿಸುತ್ತಿದ್ದಳು, ಕರ್ತನೇ, ನನಗೆ ಒಂದು ಸಂತಾನ ಕೊಡು, ನಿನ್ನ ಸೇವೆಯೆನಿಸಿಕೊಳ್ಳುವ ಮಗುವನ್ನು. ಅವಳ ಅಳಲು ದೇವರಿಗೆ ಮಾತ್ರ ಗೊತ್ತಾಗಿತ್ತು. ಪೆನಿನ್ನಳಿಗೆ ಮಕ್ಕಳಿದ್ದರು. ಆಕೆಯ ಅಂತರಂಗದಲ್ಲಿ ತನ್ನ ತಾಯತ್ವದ ಮೇಲೆ ಹೆಮ್ಮೆ ಇದ್ದರೂ ಆ ಹೆಮ್ಮೆ ಅನೇಕ ಬಾರಿ ಹೆಮ್ಮೆಯ ಬಡಿದ ಹೃದಯವಾಗಿ ಹೊರಹೊಮ್ಮುತ್ತಿದ್ದಿತು. ಆಕೆ ಹನ್ನಳಿಗೆ ತಿರಸ್ಕಾರದಿಂದ ಮಾತಾಡುತ್ತಿದ್ದಳು. ಅವಳಿಗಾಗಿಯೇ ಸಂತಾನವಿಲ್ಲ ಎಂಬುದನ್ನು ನೆನಪಿಸುತ್ತಿದ್ದಳು. ಹನ್ನಳು ಮೌನವಾಗಿ ಎಲ್ಲಾ ನೋವನ್ನು ಸಹಿಸುತ್ತಾ ದೇವರ ಸನ್ನಿಧಾನದಲ್ಲಿ ಕಣ್ಣೀರೆರೆಯುತ್ತಿದ್ದಳು. ಎಲ್ಕಾನನು ತನ್ನ ಇಬ್ಬರು ಹೆಂಡತಿಯರನ್ನು ಪ್ರೀತಿಸುತ್ತಿದ್ದರೂ ಹನ್ನಳಿಗೆ ವಿಶೇಷ ಪ್ರೀತಿ ತೋರಿಸುತ್ತಿದ್ದನು. ಅವನು ಹೇಳುತ್ತಿದ್ದ, ಹನ್ನಳೆ, ನಾನೇನು ನಿನಗೆ 10 ಮಕ್ಕಳಿಗಿಂತ ಉತ್ತಮನಲ್ಲವೇ? ಆದರೆ ಹನ್ನಳ ಹೃದಯವು ಖಾಲಿಯಂತೆಯೇ ಇತ್ತು. ತಾಯಿಯಾಗುವ ಆ ಆಸೆಯೇ ಅವಳ ಪ್ರಾಣಬಲವಾಗಿತ್ತು. ಈ ಕಥೆ ದೇವರ ಮೇಲೆ ಪೂರ್ಣ ನಂಬಿಕೆ ಇಡುವ ಹನ್ನಳದ ಧೈರ್ಯವನ್ನು, ಮಾನವನ ದುಃಖವನ್ನು, ತಿರಸ್ಕಾರವನ್ನು, ಪ್ರಾರ್ಥನೆಯ ಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ಇತ್ತೀಚಿನ ಬೆಳವಣಿಗೆಗಳಲ್ಲಿ ನಾವು ಹನ್ನಳ ಪ್ರಾರ್ಥನೆಯ ಫಲವನ್ನು ನೋಡಲಿದ್ದೇವೆ. ಆದರೆ ಈ ಪ್ರಾರಂಭವೇ ಆ ಮಹಾಘಟ್ಟದ ಮುನ್ನೋಟ. ಇದು ಹನ್ನಳ ಕಣ್ಣೀರಿನಿಂದ ಆರಂಭವಾಗುವ ದೇವದತ್ತ ಕಥೆಯ ಆರಂಭ ಮತ್ತು ಮುಂದೆ ಅದು ಸಂತೋಷದ ಆಕಾಶವನ್ನು ತಲುಪುತ್ತದೆ.